ಚಿನ್ನ ಖರೀದಿ ಮಾಡಲು ಯೋಚಿಸುತ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ತಪ್ಪದೆ ನೋಡಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಗೈಸ್. ಅಂತಾರಾಷ್ಟ್ರೀಯ ಹೂಡಿಕೆದಾರರ ಒಲವು ಚಿನ್ನ ಮತ್ತು ಬೆಳ್ಳಿ ಮೇಲೆ ಏರಿಕೆ ಕಾರಣವಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷ ಗಡಿ ದಾಟಿದ್ದು, ಖರೀದಿದಾರರಿಗೆ ಇಂದಿನ ಮಾರುಕಟ್ಟೆ ದರವನ್ನು ತಿಳಿಸುವುದು ಈ ವಿಡಿಯೋದ ಮೂಲಕ ನನ್ನ ಉದ್ದೇಶ ಆಗಿದೆ. ಆದ್ದರಿಂದ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಗೈಸ್. ಒಂದು ನಿಮಿಷ. ಓಕೆ, ದೇಶದಲ್ಲಿ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ಗೆ ಹತ್ತು ಸಾವಿರ ರೂಪಾಯಿ, ಎಂಟು ಗ್ರಾಮ್ಗೆ ಎಂಬತ್ತು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ರೂಪಾಯಿ, ಹತ್ತು ಗ್ರಾಮಿಗೆ ಒಂದು ಲಕ್ಷದ ಒಂದು ಸಾವಿರದ ಎಂಬತ್ತು ರೂಪಾಯಿ, ನೂರು ಗ್ರಾಮಿಗೆ ಹತ್ತು ಲಕ್ಷದ ಹತ್ತು ಸಾವಿರದ ಎಂಟುನೂರು ರೂಪಾಯಿ. ದೇಶದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮಿಗೆ ಒಂಬತ್ತು ಸಾವಿರದ ಇನ್ನೂರ ಅರವತ್ತ ಐದು ರೂಪಾಯಿ, ಎಂಟು ಗ್ರಾಮಿಗೆ ಎಪ್ಪತ್ನಾಲ್ಕು ಸಾವಿರದ ನೂರ ಇಪ್ಪತ್ತು, ಹತ್ತು ಗ್ರಾಮಿಗೆ ತೊಂಬತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ನೂರು ಗ್ರಾಮ್ಗೆ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ಐನೂರು ರೂಪಾಯಿ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಇಷ್ಟೆಲ್ಲ ಬೆಲೆ ಆಗಿದೆ, ನೋಡಿಕೊಂಡು ಚಿನ್ನ ಖರೀದಿ ಮಾಡಿ. Okay guys, thank.